Jungle. Audio Jungle.
Cubbon park ನಡಿಗೆದಾರರ ಸಂಘ ಹಾಗೂ ಫೋರಂ ವತಿಯಿಂದ ಅಕ್ಟೋಬರ್ ಇಪ್ಪತ್ತಾರರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಲ್ಕನೇ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ಸಾಧಕಿಯ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ. ಎಲೆಮರೆ ಕಾಯಿಯಂತೆ ದುಡಿಯುತ್ತಿರುವ ಹನ್ನೆರಡು ಜನ ಸಾಧಕಿಯರನ್ನು ಗುರುತಿಸಿ ಪ್ರಶಸ್ತಿಗೆ ಭಾಜನರಾಗುತ್ತಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಮೂಲದ ಆಸ್ಟ್ರೇಲಿಯಾ ನಿವಾಸಿ ರೆಬಾಕಾ ಟೈಲರ್ ಅವರು ಮಾತನಾಡಿ, ಪ್ರಶಸ್ತಿ ನೀಡುವ ಬಗ್ಗೆ ಸಂಘಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಅಲ್ಲದೆ ಅಧ್ಯಕ್ಷ ಉಮೇಶ್ ಅವರು ಮಾತನಾಡಿ, ನಾಲ್ಕು ವರ್ಷದಿಂದ ಪ್ರಶಸ್ತಿ ನೀಡುತ್ತಾ ಬರಲಾಗುತ್ತಿದೆ. ಪ್ರತಿ ವರ್ಷ ಸಾಧಕಿಯರನ್ನು ಹುಡುಕಿ ಪ್ರಶಸ್ತಿ ನೀಡಲಾಗುತ್ತಿದೆ ಎಂದು ಇದೇ ವೇಳೆ ತಿಳಿಸಿದರು.
Square foot of wood carving under thirty days. Now, I haven't actually shared this with Doctor Umesh, but I think this is the apt platform to share it with Doctor Umesh. Uh, during COVID, uh, a lot of us were stranded, a lot of us lost lives, and a lot of us have had um, a reality check, to be honest. But through all of that, I decided to take up wood carving. Now, wood carving is a very strenuous, hard material, and I hold a world record for wax sculpture. Now, wax and wood are very, very, very different mediums. And when you think of wood, you think of a man, someone who is strong, someone who can, you know, hold power tools, uh, something that runs on high electricity, and something that has sharp edges.
ವಿದೇಶದ ಏನು ಸಹಾಯ ಬೇಕಾದರೂ ಹೋದವರಿಗೆ ಮತ್ತು ಅಲ್ಲಿರ್ತಕ್ಕಂಥ ಶೋಷಣೆಗೊಳಗಾಗಿರೋರಿಗೆ ಅವರಿಗೆ ಸಮಾಜದಿಂದ ಅವ್ರಿಗೆ ತಗೊಬರ್ಬೇಕು. ಅವರಿಗೆ ಹೆಚ್ಚು ತೊಂದರೆ ಆದರೂ ಇಮಿಡಿಯೇಟ್ಲಿ ಅವ್ರ ಬಗ್ಗೆ ಗಮನ ಹರಿಸಿ ಅವ್ರನ್ನ ಅವ್ರ ಬಗ್ಗೆ ಗಮನ ಹರಿಸಿ ಅವ್ರನ್ನ ತೊಂದರೆ ಆಗಿರೋರನ್ನ ತೊಂದರೆ ಸ- ಸ- ನಿವಾರಿಸ್ತಾರೆ. ಅದಕ್ಕೆ ಹಾರ್ದಿಕ್ ಕೃಷ್ಣ ಅವ್ರಿಗೆ ನಾವು ಎರಡನೇ ಅಂದರೆ ಇವರು ಅಂಜು ಬಾಬಿ ಜೊತೆ ಕ್ರೀಡೆಯಿಂದ Women Achievers and Youngster Achievers Award ಇದು ಫೋರ್ತ್ ಟೈಮ್ ದಕ್ಷಿಣ ಭಾರತದಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ನಾವು ಈ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ವಿ. ಇದರಲ್ಲಿ ಪ್ರಪಂಚದಲ್ಲಿ ಯಾರು ಎಲೆಮರೆಕಾಯಿ ಇರ್ತಕ್ಕಂಥ, ಸಾಧನೆ ಮಾಡಿರ್ತಕ್ಕಂಥ, ಎಲ್ಲ ರಂಗದಲ್ಲೂ ಗುರುತಿಸಿ ಕೊಡುವಂಥದ್ದು ಇದು ಪ್ರ ಇದು ಪ್ರಶಸ್ತಿ ಪ್ರದಾನ. ಇದು ಯಾವುದೇ ಒಂದು ಆ, ಹಣದಿಂದ ಆಗಲಿ, ಯಾರು ಒಂದು ಫೀಸ್ ತಗೊಂಡು ಅಂತ ಯಾವುದೋ ಒಂದು ಮಾಡ್ತಾ ಇಲ್ಲ. ಇದು ನಾವು ವೈಯಕ್ತಿಕವಾಗಿ ನಿಜವಾಗಿ ಶೋಷಣೆಗೆ ಒಳಗಾಗಿರೋದು, ನಿಜವಾಗಿ ಸಾಧನೆ ಮಾಡಿರ್ತಕ್ಕಂಥ ಗುರುತಿಸಿಕೊಡುವಂಥ ಪ್ರಶಸ್ತಿ ಪ್ರದಾನ. ಆ, ಈ ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಹಾಗೆ ಮಾನ್ಯ ಮಂತ್ರಿ, ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರು ಬರ್ತಾ ಇದ್ದಾರೆ. ಹಾಗೆ ಇದ್ರೊಳಗೆ ಸ ಪ್ರಶಸ್ತಿ ತಗೊಳ್ತಾ ಇರೋಂಥ ಎಲ್ಲ ಅವಾರ್ಡಿಗಳು ಇದರೊಳಗೆ ಅಂಜು ಬಾಬಿ ಜಾರ್ಜು, ಮತ್ತೆ ಕಸ್ತೂರಿ ಶಂಕರ್ ಅವರು ಸಂಗೀತದಿಂದ, ಆಮೇಲೆ ಸೌಮ್ಯ ರೆಡ್ಡಿ ಅವರು, ರಬಕ್ ಅವರು, ಹಾಗೆ ನಮ್ಮ ಡಾಕ್ಟರ್ ಸುಧಾ ಅವರು, ನಮ್ಮ ಕೇಸರ್ ಕೇರಸ್ ಕೇರಸ್ಸಿ, ಹಾಗೆ ನಮ್ಮ ಡಾಕ್ಟರ್ ಆರ್ತಿ ಕೃಷ್ಣ ಅಂದ್ಬಿಟ್ಟು ಇನ್ನೊಬ್ಬರು ಬರ್ತಾ ಇದ್ದಾರೆ. ಎರಡು ಜನಕ್ಕೆ ಈ ಸರಿ ನಾವು ಮಹಿಳೆಯರಿಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ. ಯಾವಾಗಲೂ ಪ್ರತಿ ವರ್ಷದಂತೆ ಇದು ಇದು ನಾಲ್ಕನೇ ವರ್ಷ. ಫಸ್ಟ್ ಮೊದಲನೇ ವರ್ಷದಲ್ಲಿ ಹತ್ತು ಇಪ್ಪತ್ತೊಂದು ಕಂಟ್ರಿ ಬಂದಿತ್ತು. ಈ ವರ್ಷ ಎರಡು ಕಂಟ್ರಿ ಬಂದಿದೆ. ಆಸ್ಟ್ರೇಲಿಯಾದಿಂದ ನಮ್ಮ ರಬಕ್ ಟೈಲರ್ ಬರ್ತಾ ಇದ್ದಾರೆ ಮತ್ತು ಲಂಡನ್ ಇಂದ ಆರ್ತಿ ಡಾಕ್ಟರ್ ಆರ್ತಿ ಅವರು ಬರ್ತಾ ಇದ್ದಾರೆ. ಈ ಒಂದು ಸಮಾರಂಭ ಈ ಕ- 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 ಇದು ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆ, ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಸಂಜೆ ಆರೂವರೆಗೆ ಅವಾರ್ಡ್ ಕೊಡ್ತಾ ಇದ್ದೀವಿ.